ಈ ನೃತ್ಯದ ಬಳಿಕ ಶ್ರೀಮತಿ ವಾಸಂತಿ ಕದಿರೆ ವಿರಚಿತ ಶ್ರೀ ಕೃಷ್ಣನ ಲೀಲೆ ಎಂಬ ನೃತ್ಯ ರೂಪಕವನ್ನು ಪ್ರಸ್ತುತಪಡಿಸಲಿರುವೆವು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಹಿಮ್ಮೇಳದಲ್ಲಿ ಸಹಕರಿಸುವರು ನಟವಾಂಗಂ ಹಾಗೂ ನೃತ್ಯ ನಿರ್ದೇಶನ ಕರ್ನಾಟಕ ಕಲಾಶ್ರೀ ಗುರು ವಿದುಷಿ ಶ್ರೀಮತಿ ಭಟ್ ನಾಟ್ಯಾಲಯ ಉರ್ವ ಹಾಡುಗಾರಿಕೆಯಲ್ಲಿ ನಾದ್ಯಶ್ರೀ ವಿದ್ವಾನ್ ಶ್ರೀ ಗಣೇಶ್ ರಾಜ್ಯ ಎಂ ವಿ ಪಲ್ಲವಿ ಕ್ಲಾಸಿಕಲ್ಸ್ ಮಂಗಳೂರು ಪಿಟೀಲಿನಲ್ಲಿ ವಿದುಷಿ ಶ್ರೀಮತಿ ಶರ್ಮಿರ ರಾವ್ ಉಡುಪಿ ಹಾಗೂ ಮೃದಂಗಂನಲ್ಲಿ ವಿದ್ವಾನ್ ಶ್ರೀ ಬಿ ರಾವ್ ಮಂಗಳೂರು ಇವರು ನಮಗೆ ಸಹಕಾರ ನೀಡಿರುತ್ತಾರೆ ಇದೀಗ ಲಘು ಶಾಸ್ತ್ರೀಯ ನೃತ್ಯ ನಮ್ಮ ನಾಟ್ಯಾಲಯದ ವಿದ್ಯಾರ್ಥಿಗಳು ನಿಮ್ಮ ಮುಂದೆ கே